ತಡರಾತ್ರಿ ಸುರಿದಂತ ಮಳೆಗೆ ಪತ್ರಗುಟ್ಟಿದ ರಾಷ್ಟ್ರ ರಾಜಧಾನಿ ಎಲ್ಲೆಲ್ಲೂ ಕೂಡ ನೀರು ನದಿಯಂತಾಗ್ಬಿಟ್ಟಿದೆ. ದೆಹಲಿಯ ರಸ್ತೆಗಳೆಲ್ಲವೂ ಕೂಡ ಮಳೆಯ ಆರ್ಭಟ ದೆಹಲಿಯಲ್ಲಿ ಎಷ್ಟು ಮಟ್ಟಿಗಿದೆ ಅಂದ್ರೆ ತಡರಾತ್ರಿ ಸುರಿದಂತ ಮಳೆಗೆ ರಾಷ್ಟ್ರ ರಾಜಧಾನಿಯೇ ಪತ್ರಗುಟ್ಟಿ ಹೋಗಿದೆ. ಎಲ್ಲೆಲ್ಲೂ ನೀರು ನದಿಯಂತಾಗ್ಬಿಟ್ಟಿದೆ ದೆಹಲಿಯ ರಸ್ತೆಗಳು. ದೆಹಲಿಯ ಪ್ರಮುಖ ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿದೆ. ಎನ್ಸಿಆರ್, ಮಿಂಟೋ ರಸ್ತೆ, ಗೋವಿಂದಪುರಿಯಲ್ಲಿ ಮಳೆಯ ಆರ್ಭಟ ಜೋರಾಗಿದೆ. ನಿಂತ ನೀರಿನಲ್ಲೇ ಮುಳುಗಿ ಹೋಗಿದ್ದಾವೆ ಕಾರುಗಳು ಹಾಗೂ ಕ್ಯಾಂಟರ್ಗಳು. ದೆಹಲಿಯ ಮಿಂಟೋ ರಸ್ತೆಯಲ್ಲಿ ಮುಳುಗಿ ಹೋಗಿದೆ ಕಾರು. ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸ್ತಾ ಇದ್ದೀರಿ, ನದಿಯಂತಾಗ್ಬಿಟ್ಟಿದೆ. ಇಲ್ಲಿ ರಸ್ತೆ ಯಾವುದು, ನದಿ ಯಾವುದು, ಕೆರೆ ಯಾವುದು ಒಂದೂ ಗೊತ್ತಾಗದಂತಹ ಪರಿಸ್ಥಿತಿ. ದೆಹಲಿಯ ಪ್ರಮುಖ ಕಾಲೋನಿಗಳೇ ಇಲ್ಲಿ ಮಳೆಗೆ ಹೈರಾಣಾಗಿ ಹೋಗಿದ್ದಾರೆ. ಇನ್ನು ವಾಹನ ಸವಾರರು ಕೂಡ ಹೈರಾಣಾಗಿ ಹೋಗಿದ್ದಾರೆ. ಜನಜೀವನ ಅಸ್ತವ್ಯಸ್ತವಾಗಿದೆ. ದೆಹಲಿಯಲ್ಲಿ ವರುಣನ ಆರ್ಭಟ ಜೋರಾಗಿದ್ದು ತಡರಾತ್ರಿ ಸುರಿದಂತಹ ಮಳೆಗೆ ರಾಷ್ಟ್ರ ರಾಜಧಾನಿ ನಲುಗಿ ಹೋಗಿದೆ. ಎಲ್ಲೆಲ್ಲೂ ನೀರು ನದಿಯಂತಾಗ್ಬಿಟ್ಟಿದೆ ದೆಹಲಿಯ ರಸ್ತೆಗಳೆಲ್ಲವೂ. ಅಲ್ಲಿ
ಉಮೇಶ್ ಕಾಮತ್ ಅರ್ಧ ಎಕರೆಯಲ್ಲಿ ವೀಳ್ಯದೆಲೆ ಕೃಷಿ ಮಾಡಿ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ರಸ್ತೆ ಯಾವುದು, ನದಿ ಯಾವುದು, ಯಾವುದು ಕೂಡ ಗೊತ್ತಾಗದಂತಹ ಪರಿಸ್ಥಿತಿ. ಒಂದು ರೀತಿ ಜಲ ದಿಗ್ಬಂಧನಕ್ಕೆ ಒಳಗಾಗಿದೆ. ದೆಹಲಿಯ ಪ್ರಮುಖ ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿದ ಪರಿಣಾಮವಾಗಿ ಈ ರೀತಿಯಾಗಿದೆ. ಇನ್ನು ಎನ್ಸಿಆರ್ ಹಾಗೆ ಮಿಂಟೋ ರಸ್ತೆ, ಗೋವಿಂದಪುರಿಯಲ್ಲಿ ಮಳೆ ಆರ್ಭಟ ಜೋರಾಗಿರೋದ್ರಿಂದಾಗಿ ಮಳೆಯ ಆರ್ಭಟದಿಂದ ರಸ್ತೆಗಳೆಲ್ಲವೂ ಕೂಡ ನೀರುಮಯ ಆಗಿದೆ. ಸಂಪೂರ್ಣವಾಗಿ ಜಲ ದಿಗ್ಬಂಧನಕ್ಕೆ ಒಳಗಾಗಿದೆ ರಸ್ತೆಗಳೆಲ್ಲವೂ ಕೂಡ. ಇನ್ನು ಪ್ರಮುಖ ರಸ್ತೆಗಳೇ ಈ ರೀತಿಯಾಗಿದೆ. ಇನ್ನು ನಿಂತಲ್ಲೇ ಮುಳುಗ್ ಹೋಗ್ತಾ ಇದೆ. ಅಲ್ಲಿ ನಿಂತಿದ್ದಂತಹ ವಾಹನಗಳೆಲ್ಲವೂ ಕೂಡ, ಅಲ್ಲಿ ಕ್ಯಾಂಟರ್ ಕೂಡ ಗಮನಿಸ್ತಾ ಇದ್ರಿ, ಸಂಪೂರ್ಣವಾಗಿ ಮುಳುಗಿ ಹೋಗಿದೆ. ಅಲ್ಲಿ ನಿಂತಿದ್ದಂತಹ ಕಾರುಗಳೆಲ್ಲವೂ ಕೂಡ ಜಲ ದಿಗ್ಬಂಧನಕ್ಕೆ ಒಳಗಾಗಿದೆ. ದೆಹಲಿಯ ಮಿಂಟೋ ರಸ್ತೆಯಲ್ಲಿ ಕಾರು ಮುಳುಗಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಕ್ಯಾಂಟರ್ ಕೂಡ ಅಲ್ಲಿ ಮುಳುಗಿ ಹೋಗಿದೆ. ಫ್ಲೈಓವರ್ ಕೆಳಭಾಗದಲ್ಲಿ ವಾಹನ ಸವಾರರು ಒಂದು ಬದಿಯಿಂದ ಮತ್ತೊಂದು ಬದಿಗೆ ಹೋಗಲಾರದಂತಹ ಪರಿಸ್ಥಿತಿ. ಅಷ್ಟು ಮಟ್ಟಿಗೆ ಅಲ್ಲಿ ಮಳೆ ಆರ್ಭಟವನ್ನ ಮುಂದುವರಿಸಿದೆ.
Welcome आते हैं न्यू फ्लोर में।
ದೆಹಲಿಯಲ್ಲಿ ಭಾರಿ ಮಳೆಗೆ ಏರ್ಪೋರ್ಟ್ ಮೇಲ್ಛಾವಣಿಯೇ ಕುಸಿದಿದೆ. ದೆಹಲಿಯಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಈ ಪರಿಣಾಮವಾಗಿ ಏರ್ಪೋರ್ಟ್ ಮೇಲ್ಛಾವಣಿ ಕುಸಿದಿದೆ. I T ಅಧಿಕಾರಿ ಕಾರಿನ ಮೇಲೆಯೇ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಈ ಪರಿಣಾಮವಾಗಿ ಕಾರು ನಜ್ಜುಗುಜ್ಜಾಗಿದೆ. ಇನ್ನು ಘಟನೆಯಲ್ಲಿ ನಾಲ್ವರಿಗೆ ಗಾಯಗಳಾಗಿದೆ.
ದೆಹಲಿಯಲ್ಲಿ ನಡೆದಿರುವಂತಹ ಘಟನೆ. ದೆಹಲಿಯಲ್ಲಿ ಮಳೆಯ ಆರ್ಭಟದಿಂದಾಗಿ ಏರ್ಪೋರ್ಟ್ ಮೇಲ್ಛಾವಣಿಯ ಕುಸಿದು ಬಿದ್ದಿದೆ. I T ಅಧಿಕಾರಿ ಕಾರಿನ ಮೇಲೆಯೇ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಮೇಲ್ಛಾವಣಿ ಕುಸಿದಿರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ನಾಲ್ವರಿಗೆ ಗಾಯಗಳಾಗಿದೆ. ಏರ್ಪೋರ್ಟ್ನ ಟರ್ಮಿನಲ್ ಒಂದರಲ್ಲಿ ನಡೆದಿರುವಂತಹ ಘಟನೆ ಇದು. ವರುಣಾರ್ಭಟ ದೆಹಲಿಯಲ್ಲಿ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇದೆ. ಒಂದು ಕಡೆ ಜನರು ಈಗಾಗಲೇ ಮಳೆಯ ನೀರಿಗೆ, ಮಳೆಯ ಹೊಡೆತಕ್ಕೆ ನಲುಗಿ ಹೋಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ವಾಹನಗಳನ್ನ ತಳ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಕೆಲಸಕ್ಕೆ ಹೋಗ್ಬೇಕು ಅಥವಾ ಮತ್ತೊಂದು ಬದಿಗೆ ಸಾಗಬೇಕು ಅಂದ್ರೂ ಕೂಡ ಕಷ್ಟ ಸಾಧ್ಯವಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜಲ ದಿಗ್ಬಂಧನಕ್ಕೆ ಒಳಗಾಗಿದೆ. ಇನ್ನು ದೆಹಲಿಯ ಏರ್ಪೋರ್ಟ್ನಲ್ಲೂ ಕೂಡ ಮಳೆಯ ಆರ್ಭಟ ಹೆಚ್ಚಾಗಿದೆ. ಇನ್ನು ಮಳೆಯ ಆರ್ಭಟದಿಂದಾಗಿ ಏರ್ಪೋರ್ಟ್ನ ಮೇಲ್ಛಾವಣಿಯೇ ಏಕಾಏಕಿ ಕುಸಿದು ಬಿದ್ದ ಪರಿಣಾಮವಾಗಿ, ಅಂದ್ರೆ I T ಅಧಿಕಾರಿಯ ಕಾರಿನ ಮೇಲೆಯೇ ಇಲ್ಲಿ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಇನ್ನು ಕಾರ್ನಲ್ಲಿದ್ದಂತಹ ನಾಲ್ವರಿಗೆ ಗಾಯಗಳಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.